जिसका कोई नहीं उसका तो खुदा है यारो। जिसका कोई नहीं उसका तो खुदा है यारो। जिसका कोई नहीं उसका तो खुदा है यारो। मैं नहीं कहता, मैं नहीं कहता, किताबों में लिखा है यारो। जिसका कोई नहीं उसका तो खुदा है यारो, हाँ खुदा है यारो।
ನಮಸ್ಕಾರ ವೀಕ್ಷಕರೇ, ಸರ್ಕಾರಿ ಇಲಾಖೆಯಲ್ಲಿ ಈ ಕಾಡಾಟವೇಕೆ ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಒಂದು ಗಾದೆ ಮಾತಿದೆ, ದೇವ್ರು ಕೊಟ್ಟರು ಪೂಜಾರಿ ಕೊಡಂಗಿಲ್ಲ. ಈಗ ಈ ಖಾತೆ ಬಿ ಖಾತೆನಲ್ಲಿ ಸಾಕಷ್ಟು ಬದಲಾವಣೆಗಳಾಗಿದ್ದಾವೆ. ಪಂಚಾಯತಿನಲ್ಲೋ ಅಥವಾ ಝೋನ್ ಆಫೀಸ್ನಲ್ಲಿ ಹೋದ್ರೆ ಅಲ್ಲಿ ಗುಲಾಮ್ಗಿರಿ ಮಾಡಬೇಕು, ಸೆಲ್ಯೂಟ್ ಹೊಡಿಬೇಕು. ಅದಕ್ಕೆ ಏನ್ ಮಾಡಿದ್ದಾರೆ ಈಗ, ಎಲ್ಲ ಕಡೆ ಈಗ ಆನ್ಲೈನ್ ಮಾಡ್ಬಿಡಿಯಾರ. ಅಂದ್ರೆ ಜಾತ್ರೆ ಗಲಾಟೆ ಈಗ ಕಡಿಮೆ ಆಗ್ಬಿಟ್ಟಿದೆ. ನೀವು ಲಾಸ್ಟ್ ಟೈಮ್ ನಿಮ್ಗೆ ತೋರಿಸಿದ್ದೆ ಝೋನ್ 7, 8, ಹಾಗೆ ರಮನಹಳ್ಳಿ, ಇನ್ನೂ ಕೆಲವೊಂದು ಬೇರೆ ಬೇರೆ ಊರಿನ ಕೆಲವೊಂದು ಕಾರ್ಯಕ್ರಮಗಳನ್ನ, ಆ ರಶಸ್ಸನ್ನ ನಿಮಗೆ ತೋರಿಸಿದ್ವಿ. ಇಲ್ಲಿ ಏನಾಗಿದೆ ಅಂತಂದ್ರೆ, ಕೆಲವೊಬ್ರು ಗೌರ್ಮೆಂಟ್ ಜಾಬ್ನಲ್ಲೇ ಇದ್ದಾರೆ, ಯಾರನ್ನೋ ಹಿಡ್ಕೊಂಡು ಸರ್ಕಾರಿ ಏಜೆಂಟ್ಗಿರಿ ಮಾಡ್ತಾ ಇದ್ದಾರೆ. ಈಗ ಉದಾಹರಣೆ, ಇಲ್ಲಿ ಶೋಭಾ ಗಾರ್ಡನ್ ಅಂತ ಹೇಳಿದ್ರೆ ಅದು ಆಯಿತು. ಕೆಲವೊಬ್ರು ಅಲ್ಲಿ ಬಂದು ಇರ್ಫಾನ್ ಅನ್ನೋರಿಗೆ ಅದನ್ನ ಕೊಟ್ಟಿದ್ರು. ಇರ್ಫಾನ್ ಅವ್ರು ಮಾಡಿಸ್ತಾ ಹೋದಂಗೆಲ್ಲ ಒಂದ್ ರೀತಿಯಿಂದ ಹೊಟ್ಟಿ ಕಡಿತ ಶುರುವಾಯಿತು ಕೆಲವೊಬ್ಬರಿಗೆ. ಪಗಾರ ತಗೊಂಡು ಕೂಡ ಏಜೆಂಟ್ಗಿರಿ ಯಾಕೆ ಮಾಡಬೇಕು ಅಂತ ಹೇಳಿ ಇರ್ಫಾನ್ ಅವರು. ಅಂದ್ರೆ ನಾನು ಆಥರೈಸೇಷನ್, ನಾನು ಯಾರ ಮನೆ ಬಾಗಿಲು ನಾನು ತಟ್ಟಲ್ಲ, ನನಗೆ ಬರ್ತಾರೆ, ಬಂದ ಮೇಲೆ ಸಹಾಯ ಕೇಳ್ತಾರೆ. ನಾನು ಸೋಷಿಯಲ್ ಆಕ್ಟಿವಿಸ್ಟ್ ಇದ್ದೀನಿ. ನಮಗೆ ಸಾಕಷ್ಟು ಫೋನ್ಗಳನ್ನು ಮಾಡಿದಾಗ ನಾವೇ ಸಾಕಷ್ಟು ಈ ರೀತಿ ಏನಾಗಿದೆ ಸಮಸ್ಯೆ ಅಂತ ಕಳಿಸಿದ್ವಿ. ಅಂದ್ರೆ ಅಲ್ಲಿ ಹೋದವರೆಲ್ಲ ಅವರಿಗೆ ಒಂದು ರೀತಿಯಿಂದ ನೀವು ಏಜೆಂಟ್ಗಿರಿ ಮಾಡ್ತಿದ್ದೀರಾ ಏನು ಅನ್ನೋ ಕೇಳೋಷ್ಟು ಮಟ್ಟಿಗೆ ಕುಳ್ಳರು ಕಳ್ಳರು ಎಲ್ಲರೂ ಕೇಳ್ತಾ ಇದ್ದಾಗ ಆಥರೈಸೇಷನ್ ತಗೊಂಬಂದ್ರು. ಹೇಳ್ತಾರಲ್ಲ, ಸರ್ಕಾರಕ್ಕೆ ಏನಾದರೂ ಟ್ಯಾಕ್ಸ್ ಸೋರಿಕೆ ಆಯಿತು ಅಥವಾ ಇನ್ಕಮ್ ಕಡಿಮೆ ಆಯಿತು ಅಂದ್ರೆ ಹೊಯ್ಕೊಂಡ್ರು ಪರವಾಗಿಲ್ಲ, ತಮ್ಮ ಇನ್ಕಮ್ ಕಡಿಮೆ ಆಯಿತು, ತಮ್ಮ ಇಂಪಾರ್ಟೆನ್ಸ್ ಕಡಿಮೆ ಆಯಿತು ಅಂತ ಹೇಳಿ ಎಲ್ಲ ಸರಿ ಇದ್ರು ತಿಂಗಳಿಗಟ್ಟಲೆ ಕಾಡಿಸುವವರು ಸರ್ಕಾರಿ ನೌಕರಿಯಲ್ಲಿ ಇದ್ದಾರೆ. ಇದರ ಒಂದು ಅನಾವರಣವನ್ನ ಇರ್ಫಾನ್ ಅವ್ರು ಮಾಡ್ತಾರೆ. ಈಗ ಅವರ ಬಾಯಿಂದ ಏನಾಗೈತೆ ಅಂತ ಹೇಳಿ ನಾವು ಕೇಳೋಣ.
ಇರ್ಫಾನ್ ಅವರೇ, ನಿಮ್ಮ ಸಮಾಜ ಸೇವೆಗೆ ಒಂದು ಹ್ಯಾಟ್ಸಪ್ ಮೊದಲೇದು. ಸೆಕೆಂಡ್, ಇಲ್ಲಿ ಎಲ್ಲೋ ಒಂದು ಕಡೆ ಮಂತ್ರಕ್ಕಿಂತ ಉಗುಳ ಜಾಸ್ತಿ ಅಂತಾರಲ್ಲ, ಪೇನ್ ಜಾಸ್ತಿ ತೊಗೊಂಡು ಸಾಕಷ್ಟು ಸಮಾಜ ಸೇವೆ ಮಾಡಿದಿರಿ. ಜನರು ನಿಮ್ಮನ್ನು ಅಪ್ರೋಚ್ ಮಾಡ್ತಾ ಇದ್ದಾರೆ. ಅಂದರೆ ಇರ್ಫಾನ್ ಬೈ ಮೇರ್ಕೋ ಈ ಕಾಮ್ ಕರ್ಕೆದು ಅಂತಾರೆ, ಬರ್ತಾರೆ. ನೀವು ಯಾರ ಮನೆ ಬಾಗಿಲು ತಟ್ಟಲ್ಲ. ಇಂಥ ವಿಚಾರದಾಗ ನಿಮ್ಮ ಕೆಲವೊಂದು ಅನಿಸಿಕೆಗಳನ್ನ ನೀವು ಹೇಳೋಕ್ಕೆ ಇಷ್ಟಪಡ್ತೀರಿ, ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ಸರ್?
ಗುರುಗಳೇ, ಮೊಟ್ಟ ಮೊದಲಿಗೆ ರಾಜ್ಯದ ಜನರಿಗೆ ನನ್ನ ಕಡೆಯಿಂದ ಕೃತಜ್ಞತೆಗಳು. ಎರಡನೇ ವಿಚಾರ ಏನಂದರೆ, ನಾನು ಈ ಶೋಭಾ ಗಾರ್ಡನ್ ವಿಚಾರಕ್ಕೆ ಅಲ್ಲಿ ಸುಮಾರು ತಿಂಗಳಿಂದ ಅಲಿಸ್ತಾ ಇದ್ರು. ಸುಮಾರಾಗಿ ಹೋದ ವರ್ಷದಲ್ಲೇ ಹಸ್ತಾಂತರ ಆಗಿದೆ ಆ ಬಡಾವಣೆ. ಕಾರ್ಪೊರೇಷನ್ ಕೈಗೆ ಮೂಡಾದವ್ರು ಹ್ಯಾಂಡ್ ಓವರ್ ಮಾಡಿದ್ದಾರೆ. ಅಶಾದ್ ಶರೀಫ್ ಅವರು ಇದ್ದಾಗ ಆಯ್ತರು ಹ್ಯಾಂಡ್ ಓವರ್ ಮಾಡ್ಕೊಂಡು ಇವರು ತಳ್ಳು ಹಾಕೊಂಡು ಹೋಗ್ತಾ ಇದ್ದವರು. ಇವ್ರು ತಳ್ಳು ಹಾಕೊಂಡು ಹೋಗ್ತಾ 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 ಏನಾಯಿತು, ಯಾರಿಗೂ ಖಾತೆ ಮಾಡಿಕೊಡ್ಲಿಲ್ಲ. ಖಾತೆ ಮಾಡಿಕೊಡದೆ ಕಾರಣಕ್ಕೆ ಮೊಹಮ್ಮದ್ ಇರ್ಫಾನ್ ಸೇಠ್ ಅಂತ ಒಬ್ಬರು ನಮ್ಮ ಫ್ರೆಂಡು, ಅಪ್ತ ನಮ್ಮ ಫ್ರೆಂಡ್ ಅವರು, ಅವ್ರು ನನಗೆ ಭೇಟಿ ಮಾಡಿದ್ರು. ಏನಾರ ಮಾಡಿ ನಮಗೆ ಇದು ಒಂದು ಖಾತೆ ಮಾಡಿಸ್ಕೊಡಿ ಇರ್ಫಾನ್, ನಮ್ಮ ಮನೆ ಕಟ್ಟಬೇಕು, ಮನೆ ಕಟ್ಟಿ ನಾನು ವಾಸವಾಗಿ ಇರಬೇಕಂತ ಹೇಳಿದ್ರು.
ಅವ್ರು ರಿಕ್ವೆಸ್ಟ್ ಮಾಡಿದರು.
ನನಗೆ ರಿಕ್ವೆಸ್ಟ್ ಮಾಡಿದರು.
ಓಕೆ,
ನಾನೇನೋ ಅವ್ರ ಮನೆ ಬಾಗಲ್ ಹೋಗಿಲ್ಲ, ಯಾರಿಗೂ ಕೈ ಕಾಲು ತಟ್ಟಿದ. ನಾನು ಒಳ್ಳೆ ಫ್ಯಾಮ್ಲಿನ ಹುಟ್ಟಿ ಬೆಳೆದು ಬಂದಿರೋನು, ನಾನು ಒಬ್ಬ ಎಜುಕೇಟೆಡ್ ಪರ್ಸನ್ನು.
ಕರೆಕ್ಟ್, ಹೌದು
As I am not an agent also.
ಹೌದು
ನನ್ನದೇ ವ್ಯವಹಾರ ಇದೆ, ನನ್ನದೇ ಉದ್ಯೋಗ ಬೇರೆ ಇದೆ. ನಾನೇನು ಈ ಮಧ್ಯದಲ್ಲಿ ಹೋಗಿ ಏಜೆಂಟ್ಗಿರಿ ಮಾಡಬೇಕಾಗಿರೋ ಅಗತ್ಯ ಇಲ್ಲ.
ಸರ್. ನಾವು ನೋಡಿದ್ವಿ ನಿಮ್ಮ ಇದರಲ್ಲಿ ಫೋಟೋಗಳು, ರಾಕ್ ಲೈನ್ ವೆಂಕಟೇಶ್ ನಿಮ್ಮನ್ನು ಅಗದಿ ಕೈ ಹಿಡ್ಕೋತಾರಂತಂದ್ರೆ ಅದು ಉತ್ಪ್ರೇಕ್ಷೆ ಅಂತಲ್ಲ, ಅಂತ ದೋಸ್ತಿ ಮೇಂಟೈನ್ ಮಾಡಿದಿರಿ ನೀವು ಒಂದು ಒಳ್ಳೇದು.
ಜನರಲ್ಲಿ ಪ್ರೀತಿ ವಿಶ್ವಾಸ ಬೆಳೆಸ್ಕೊಬಿಟ್ಟಿದ್ದೀನಿ.
ಖಂಡಿತ,
ನನ್ನ ದೃಷ್ಟಿಲಿ ರಾಜ್ಯದ ಎಲ್ಲ ಜನರು ನನ್ನ ಅಣ್ಣ ತಮ್ಮದಿರೆ.
ನಿಜ ನಿಜ,
ಅವ್ರ ದೃಷ್ಟಿಲಿ ನಾನು ಏನಾಗಿದ್ದೀನಿ ಗೊತ್ತಿಲ್ಲ, ನಾನು ಎಲ್ಲರಿಗೂ ಅಣ್ಣ ತಮ್ಮದಿರ ರೀತಿಲಿ ಭಾವಿಸ್ಕೊಂಡಿರೋದು.
ಹೌದು, ಎಸ್,
ಎರಡನೇದಾಗಿ ಅವ್ರು ನನಗೆ ಬೇಡ್ಕೊಂಡಿದ್ದಾಗ ನಾನು ನಿಮ್ಮ ಜೊತೆ ಅವ್ರ ವಿಚಾರ ತೊಗೊಂಬಂದು ಮಾತಾಡಿದೆ.
ಹ್ಞೂ, ಹೌದು,
ಮಾತಾಡಿ ತಾವು ಈ ವಿಚಾರದಲ್ಲಿ 2 ತಿಂಗಳು ಸತತವಾಗಿ ಭಾಳ ಸ್ಟ್ರಗಲ್ ಮಾಡಿದ್ರ. ನಿಮ್ಮ ಎಫರ್ಟ್ ಮೇಲೆ ಶಾಸಕರಾದ ತನ್ವೀರ್ ಸೇಠ್ ಅವರು ಒಂದು ಲೆಟರ್ ಕೊಟ್ಟಿದ್ದರು SC Mahadevappa ಅವ್ರಿಗೆ.
ಫಾಲೋಅಪ್ ಮಾಡಿದ್ರು, ಹೌದು, ಹ್ಞೂ ಹ್ಞೂ
ಮೂಲಭೂತ ಸೌಕರ್ಯ ಇಲ್ದಿರೋ ಕಾರಣಗಳಿಗೆ ಯಾವುದೇ ಖಾಸಗಿ ಬಡಾವಣೆಗಳಿಗೆ ಖಾತೆ ನೀಡಬಾರ್ದು ಅಂತ ವಿಚಾರದಲ್ಲಿ, ಖಾತೆ ನೀಡಬಾರ್ದು ಅಂತ ವಿಚಾರದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಆ ಲೆಟರ್ ಹೋಗಿತ್ತು.
ಹ್ಞೂ ಹ್ಞೂ,
ಅದನ್ನು ಗಮನದಲ್ಲಿ ಇಟ್ಕೊಂಡು ಈ ಅಧಿಕಾರಿಗಳು ತಳ್ಳಾಕೊಂಡು ಹೋಗ್ತಾ ಇದ್ರು. ಅದನ್ನು ನೀವು ಎಫರ್ಟ್ ಮಾಡಿ ನೀವು ರಾಜ್ಯದ ಜನರಿಗೆ ಈ ಖಾತೆ ಕೊಡೋಕ್ಕೆ ಏನು ಸಂಶಯ ಏನಿದೆ, ಇದನ್ನು ನಮಗೆ ತೀವ್ರವಾಗಿ ಇದನ್ನು ಹೇಳಬೇಕು ಅಂತ ಹೇಳ್ಕೊಂಡಿದ್ದಾಗ ಅವ್ರೇನು ಮಾಡಿದ್ರು, ಆಸಿಫ್ ತನ್ವೀರ್ ಅವರು ಒಬ್ಬ ಪ್ರಭಾವಿ ಅಧಿಕಾರಿ ಅವರು, ಅವ್ರ ಮೇಲೆ ಎಷ್ಟೇ ಹೊಗಳೋದು ನಂಗೆ ಕಡಿಮೆನೇ, ಅಂಥ ಒಳ್ಳೆ ವ್ಯಕ್ತಿ.
ಕರೆಕ್ಟ್, ಹೌದು, ಓಕೆ,
ಆಮೇಲೆ DC revenue ಅವರು ಇದ್ದಾರೆ ಸೋಮಶೇಖರ್ ಅವರು, ಅವರು ಭಾಳ ಒಳ್ಳೆ ವ್ಯಕ್ತಿ, ಡಿಪ್ಲೊಮ್ಯಾಟಿಕ್ ಪರ್ಸನ್.
ಎಸ್,
ಅವ್ರ ಕಡೆಗೆ ನಾವೇನು ಒಂದೆರಡು ಮಾತಾಡೋಂಗಿಲ್ಲ, ಎಲ್ಲ ಸಜ್ಜನತೆಯಿಂದ ಕೆಲಸ ಮಾಡಿಕೊಟ್ಟಿದ್ದಾರೆ. ಅವ್ರು ಮಾಡಿಕೊಟ್ಟಿದ್ದ ಉದ್ದೇಶದಿಂದ ನಮಗೆ ಖಾತೆ ರಿಲೀಸ್ ಆಯಿತು ಕಾರ್ಪೊರೇಷನಿಂದ.
ಓಕೆ, ಹ್ಞೂ,
ಹಣ, ತೆರಿಗೆ ಹಣನೂ ಕಟ್ಟಿದ್ದೀವಿ, ಸರ್ಕಾರಕ್ಕೆ ಬೊಕ್ಕಸ್ಗೆ ದುಡ್ಡು ಹೋಗಿದೆ.
ಓಕೆ,
ತದನಂತರ ಈ ವಿಚಾರ ಜನರಲ್ಲಿ ಒಂದು ಆತಂಕ ಉಂಟು ಮಾಡಿದೆ.
ಹ್ಞೂ
ಈ ಥರ ಗರುಡ ಟಿವಿಯಿಂದ ಇರ್ಫಾನ್ ಅವ್ರು ಬಂದು ಈ ಥರ ಹೋರಾಟ ಮಾಡಿ ನಮಗೆ ಖಾತೆ ಈಸ್ಕೊಟ್ಟಿದ್ರಂತ. ಅಲ್ಲಿ ಇರೋದಂಥ ಇವರು ಸಮಿತಿ ಅವರೆಲ್ಲ ಸೇರ್ಕೊಂಡು ಒಂದು ಸಭೆ ಮಾಡಿ ನಮ್ಮನ್ನು ಕರೆಸಿ ಆಥರೈಸಿಂಗ್ ಲೆಟರ್ ಸಮೇತ,
ಹ್ಞೂ ಓಕೆ ಓಕೆ. ಸೊ ಲೆಟ್ರ್ ಕೂಡ ಕೊಟ್ಟಿದ್ದಾರೆ ನಿಮಗೆ.
ಆಥರೈಸಿಂಗ್ ಲೆಟರ್ ಸಮೇತ ನನಗೆ ಏನಂತ ಹೇಳಿದ್ದಾರೆ,
ಓಕೆ, ಅಂದರೆ ನೀವು ಹೇಳೋದು ಇದು ಏಜೆಂಟ್ಗಿರಿ ಅಲ್ಲ, ಅವರಾಗ ವಾಲಂಟಿಯರಾಗಿ ಬಂದಿದ್ದಾರೆ, ಲೆಟ್ರ್ ಕೊಟ್ಟಿದ್ದಾರೆ.
ನಾನು ವಾಲೆ ನೋಡಿಲ್ಲ, ಆಥರೈಸಿಂಗ್ ಲೆಟರ್ ಸಮೇತ ಕೊಟ್ಟರೆ ನನಗೆ.
Okay okay.
ನಾನೇನು ಏಜೆಂಟ್ ಆಗಿ 2-3 ಸಾವಿರ ರೂಪಾಯಿ ಸಂಪಾದನೆ ಮಾಡ್ಬೇಕಾದ್ರೆ ಅಗತ್ಯ ಇಲ್ಲ.
ಆದ್ರೆ ಅಷ್ಟು ದರಿದ್ರತನ ನಿಮಗೆ ಬಂದೇ ಇಲ್ಲ.
ನನ್ನ ಕೈಲೇ 4-6 ಜನ ಕೆಲಸ ಮಾಡ್ಕೊಂಡಿದ್ದಾರೆ.
ಹೌದೌದು ಹೌದೌದು,
ನಾನೇನೋ ಜನರಿಗೆ ಸೇವೆ ಮಾಡೋಕ್ಕೆ ಅಂತ, ಸಮಾಜ ಸೇವೆ ದೇವ್ರ ಸೇವೆ ಅಂತೆ ನಮ್ಮಲ್ಲಿ ಇರೋದು, ನಮ್ಮ ತತ್ವ ಸಿದ್ಧಾಂತ ಹೇಳುತ್ತೆ.
ನಿಜ. ಓಕೆ, ಇರ್ಫಾನ್ ಅವರು ಒಂದು ಪ್ರಶ್ನೆ, ಅಂದರೆ ಈಗ ಸಾಕಷ್ಟು ಜನ ಅಲ್ಲಿ CCTVಯಲ್ಲಿ ನೋಡಿದ್ರೆ ಝೋನ್ 7 ಆಯಿತು, ಇನ್ನೊಂದು ಕಡೆ ಆಯಿತು, ರಮ್ನಳ್ಳಿನಲ್ಲಿ ಆಯಿತು, ಏಜೆಂಟ್ರು ಇದ್ದಾರೆ ಅವರು.
ಈಗ
ನಿಮ್ಮನ್ನು ಆ ತಕ್ಕಡಿನಲ್ಲಿ ಹಾಕಲ್ಲ ನಾವು, ಯಾಕಂದ್ರೆ ನಮಗೆ ಗೊತ್ತಿದೆ, ನಿಮ್ಮ ಲೆಟ್ರ್ ನೋಡಿದ್ವಿ, ನಿಮ್ಮ ದಾಖಲೆ ನೋಡಿದ್ವಿ, ನಿಮ್ಮ ಪ್ರೊಫೈಲ್ ಕೂಡ ನೋಡಿದ್ವಿ. ಎಲ್ಲೇ ಒಂದು ಕಡೆ ಅವ್ರು ಬಂದಾಗ, ಆ ನಿಜವಾಗ್ಲೂ ಏಜೆಂಟ್ರು ಬಂದಾಗ ಅವ್ರ ಜೊತೆಗೆ ಇವರೆಲ್ಲ ಆಫೀಸರ್ಗಳು ಓಡಾಡ್ತಾರೆ,
ಚೆನ್ನಾಗಿ ಹೋರಾಡ್ತಾರೆ, ಮಾತಾಡ್ತಾರೆ. ಅವ್ರ ಕಣ್ಗೆ ನಾನೇನೋ ಅವ್ರಿಗೆ, ಅವ್ರ ದೃಷ್ಟಿಗೆ ನಾನು ಏನೋ ಕಾಣಿಸ್ಕೊತಾ ಇದ್ದೀನಿ.
ಟೀ ಕುಡಿ ಅಲ್ಲ. ಕಾರಣ ಈ ಅಂದರೆ ಹೊಟ್ಟೆ ಕಿಚ್ಚು ಅಂತೀರಾ ಏನಂತೀರ ಅಂದರೆ?
ಇಲ್ಲ, ಇದು ಹೇಳಬೇಕಾದ್ರೆ ದೊಡ್ಡ ಮಾತಾಗುತ್ತೆ.
ಹಾಂ,
ಕುದುರೆ ಹುಲಿ ಕಾಳು ತಿಂದರೆ ಕತ್ತೆ ಹೊಟ್ಟೆಯಲ್ಲಿ ನೋವು ಬಂದಂಗಾಗಿದೆ ಅಲ್ಲಿ.
<laughs> ನಿಜ ನಿಜ, ಭಾಳ ಅದ್ಭುತವಾಗಿ ಹೇಳಿದ್ರಿ. ಇನ್ನೊಂದು, ಒಂದು ಕೆಲವೊಬ್ಬರು ಫೋನ್ ಮಾಡಿದ್ರು ನನಗೆ, ಈಗ ನಾವು ಹುಬ್ಳಿನಲ್ಲಿ ಇರೋದ್ರಿಂದ ನಮಗೆ ಫೋನ್ ಮಾಡಿದ್ರು. ಏನು ಹೇಳಿದರು ಸರ್, ಈಗ ಕೆಲವೊಬ್ಬರು ರಿಟೈರ್ಡ್ ACಗಳು ಅವ್ರು ಏಜೆಂಟ್ರಾಗಿದ್ದಾರೆ, ಅವ್ರು ತೊಗೊಂಬರ್ತಾ ಇದ್ದಾರೆ. ಆಮೇಲೆ ಈಗ ಕೆಲವೊಬ್ಬರು
ಸರ್, ಇಲ್ಲಿ ಏಜೆಂಟ್ ವಿಚಾರನೇ ಇಲ್ಲ ಸರ್. ಈಗ ಕರ್ನಾಟಕ ಒನ್ಗೆ ಸರ್ಕಾರದಿಂದ ನೇಮಕ ಮಾಡೋರೆ, ಅವ್ರೇನು ಏಜೆಂಟ್ ಅವರು?
ಹಾಂ, ಓಕೆ ಓಕೆ, ಸರ್ವಿಸ್ ಕೊಡ್ತಾರೆ.
ಕರ್ನಾಟಕ ಒನ್ನಲ್ಲಿ 400 ರೂಪಾಯಿ ತಗೋತಾರೆ ಒಂದು ಆನ್ಲೈನ್ ಸಬ್ಮಿಷನ್ ಮಾಡ್ಕೊಳ್ಳೋಕ್ಕೆ.
ಹಾಂ,
ಈಗ ನಾವು ಇಷ್ಟೊಂದು ಹೋರಾಟ ಮಾಡಿದ್ರೆ ಇಲ್ಲ ಫಲ ಸಿಕ್ಕಿಲ್ಲ.
ಹೌದು,
2 ತಿಂಗಳಾಗಿದೆ ಈ ಅಪ್ಲಿಕೇಶನ್ಗಳನ್ನ ಲೋಡ್ ಮಾಡಿ.
ಓಕೆ ಓಕೆ ಓಕೆ,
ನನಗೆ ರೆವಿನ್ಯೂ ಇನ್ಸ್ಪೆಕ್ಟರ್ ಆಗಲಿ AC ಆಗಲಿ ಯಾವತ್ತೂ ನನಗೆ ಧಿಕ್ಕರಿಸಿಲ್ಲ.
ಹ್ಞೂ, ಓಕೆ ಓಕೆ.
ಮಾತಾಡ್ತಾರೆ, ತಳ್ಳು ಹಾಕೋತಾ ಇದ್ದಾರೆ. ಅಡ್ಗೋಡೆ ಮೇಲೆ ದೀಪ ನಮಗೆ, ಪೇಷಂಟ್ ಡೈಡ್ ಅಂತ ಆಗಿದೆ.
ಅಂದರೆ ಆಪ್ರೇಷನ್ ಸಕ್ಸಸ್ ಪೇಷಂಟ್ ಒಳ್ಳೆ ರೀತಿಯಿಂದ ನಕ್ಕು ಅದು ಹೇಳ್ತಾರಲ್ಲ, ಕಾಲು ಮುಗಿದು ಕಾಲಾಗಿನ ಕಡಗ ತೊಗೊಂಡೋಗ್ತಾರೆ.
ಮಾಡ್ತಾ ಇದ್ದಾರೆ. ದೇವ್ರು ಒಳ್ಳೇದು ಮಾಡಲಿ. ನಾವು ಯಾವತ್ತೂ ಅವ್ರಿಗೆ ಶಾಪ ಕೊಡಲ್ಲ ಸರ್. ಅವ್ರಿಗೆ ಒಳ್ಳೇದಾಗಲಿ. ಇನ್ನು ಎಷ್ಟು ತಿಂಗಳು ಮಾಡ್ಬೋದು ಅವರು?
ಓಕೆ,
ಇನ್ನು ಒಂದು ತಿಂಗಳು ಆಟ ಆಡಿಸ್ತಾರಾ?
ಆನ್ಲೈನ್ ಬಂದಿದೆ ಈಗ.
ಆನ್ಲೈನ್ ಬಂದಿದೆ, ಖಾತೆ ಕೊಡಲೇಬೇಕು, ಕಂದಾಯ ಕಟ್ಟಿಸ್ಕೊಳ್ಳೇಬೇಕು.
ಹ್ಞೂ, ಓಕೆ,
ಈಗ ಕಂದಾಯ ಕಟ್ಟಿಸ್ಕೊಳ್ಳೋ ವಿಚಾರದಲ್ಲಿ PI open ಆಗುತ್ತೆ ಸರ್ವರು, ಖಾತೆ ಕೊಡೋ ಟೈಮಲ್ಲಿ ತಂತ್ರಾಂಶ ಇಲ್ಲ.
ಹಾಂ, ಓಕೆ ಓಕೆ. ಆಮೇಲೆ ಇನ್ನೊಬ್ರು ಕೆಲವೊಂದು ಹೇಳ್ತಾರೆ, ಈಗ ನೀವು ತಪ್ಪಿಸ್ಕೊಂಡ್ರು ಕೂಡ ಆಮೇಲೆ ಆಟ ಆಡಿಸ್ತೀವಿ, ಆನ್ಲೈನಲ್ಲಿ ಕೆಲವೊಂದು ರಿಜೆಕ್ಟ್ ಮಾಡ್ತೀವಿ. ಈ ರೀತಿ ಮಾಡೋದ್ರಿಂದ ಸರ್ಕಾರಕ್ಕೇ ಇದು ಲಾಸ್ ತಾನೆ.
ಸರ್ಕಾರಕ್ಕೆ ಬೇಕಾದಷ್ಟು ಲಾಸ್ ಆಗುತ್ತೆ, ಸರ್ಕಾರಕ್ಕೆ ಮೋಸ ಹೋಗ್ತಾ ಇದೆ.
ಹಾಂ, ಈಗ ಈ ಮೂಲಕ ನಮ್ಮ ವಾಹಿನಿ ಮೂಲಕ ನೀವು ಸಿದ್ದರಾಮಯ್ಯ ಅವ್ರಿಗೆ ಹಾಗೆ ಕನ್ಸರ್ನ್ಗೆ, ಅಂದರೆ ಈ ರೀತಿ ಆಗಿರೋ ಕೆಲವರು ಅವ್ರಿಗೆ ಗೊತ್ತಿರಂಗಿಲ್ಲ.
ಜಿಲ್ಲಾ ಉಸ್ತುವಾರಿ ಸಚಿವರಾಗಲಿ ಮುಖ್ಯಮಂತ್ರಿಗಳಾಗಲಿ ಅವ್ರ ಗಮನಕ್ಕೆ ತಿಳಿಸ್ಬೇಕಾಗಿರೋ ವಿಚಾರ ಏನಂದರೆ, ಇದಕ್ಕೆ ಒಂದು ಜನಸಂಪರ್ಕ ಸಭೆ ಮಾಡಬೇಕು.
ಹಾಂ, ಹ್ಞೂ ಹ್ಞೂ
ಜನರಲ್ಲಿ ಆತಂಕ ಉಂಟಾಗಿದೆ ಈ ವಿಚಾರದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಏನಂತ ಇವೆಲ್ಲ ವಿಚಾರಗಳು ನೋಡಿದಾಗ ಎಲ್ಲ ಒಂದು ಕಡೆ ಎಂಡಾರ್ಸ್ಮೆಂಟ್ ಇಶ್ಯೂ ಮಾಡ್ತಾರೆ, ಎಲ್ಲ ಒಂದು ಕಡೆ ಖಾತೆ ಇಶ್ಯೂ ಮಾಡ್ತಾರೆ. ಖಾತೆ ಅನಧಿಕೃತ ಬಡಾವಣೆಗಳಿಗೆ ಖಾತೆ ಕೊಡಿ ಅಂತ ಸ್ಪಷ್ಟೀಕರಣ ಕೊಟ್ಟವ್ರೆ ಕನ್ನಡಪ್ರಭಲ್ಲಿ.
ಓಕೆ, ಈಗ ನೀವು ಅಂಥ ಸಭೆಗಳನ್ನ ಮಾಡಿದಾಗ ಇಂಥ ಖ್ಯಾತೆ ತೆಗೆಯೋರನ್ನ ಮುಂದೆ ಕರೆಸಿ ಅವ್ರ ಮೂಲಕನೇ ಮಾತಾಡಿಸ್ಬಿಡ್ರಿ ಅಂತಾರೆ.
ನಾವು ಮಾತಾಡಬೇಕು ಅಂತಾನೆ ನಂದು ವಿವೇಚನೆ.
ಓಕೆ, ಅವಾಗ ಹೇಳ್ತೀರ ಅವೆಲ್ಲ 1 to 1 decide ಆಗಿಬಿಡಲಿ ಅಂತ.
1 to 1 decide ಆಗಲಿ ಸರ್.
ಸಪೋಸ್ ಅವರು ನಾವು ಏನಾದರೂ ವ್ಯವಸ್ಥೆ ಮಾಡಿ ಸಂಬಂಧಪಟ್ಟವ್ರನ್ನ ಸಚಿವ್ರನ್ನ ಕರೆಸಿದರೆ ನೀವು ಮಾತಾಡೋಕೆ ಅಲ್ಲಿ ರೆಡಿ ಇದ್ದೀರಾ?
100% ರೆಡಿ ಇದ್ದೀನಿ.
ಯಾವುದೇ ಮುಲಾಜಿಲ್ಲ ನಿಮಗೆ.
ಈ ವಿಚಾರ ಈ ಮಟ್ಟಿಗೆ ತೀರ್ಕೊಂಡಿಲ್ಲ ಅಂದರೆ PM ಕಚೇರಿಗೆ ತನಕ ತಲುಪ್ಸೋಕ್ಕೆ ನಾನು ಪ್ರಯತ್ನ ಪಡ್ತಾ ಇದ್ದೀನಿ, ಮಾಡ್ತೀನಿ.
ಹ್ಞೂ, ನೀವು ಹೋರಾಟ ಮಾಡೇ ಮಾಡ್ತೀರಿ. ಈಗ ಎಲ್ಲ ಒಂದು ಕಡೆ ಕೆಲವೊಬ್ರು ಹೇಳ್ತಾರೆ, ಈಗ ಅವರು ಪಗಾರ ತಗೊಳ್ತಾರೆ ಅಂದರೆ ಕರ್ತವ್ಯ ಮಾಡಲಿಕ್ಕೆ, ಜೊತೆಗೆ ಈ ಖ್ಯಾತೆ ತೆಗೆದು ಕೆಲವೊಬ್ರು ಏಜೆಂಟ್ರ ಮೂಲಕ ಮಿಲಾಪಿ ಆಗಿದ್ದಾರೆ ಅಂತ ಹೇಳಿದ್ದಾರೆ. ನಿಮಗೇನಾದರೂ ಹಂಗೆ ನಜರ್ನಲ್ಲಿ ಬಂದಿದೆಯಾ ಹಂಗೆ?
ನನಗೆ ಅವ್ರು ಮಾಡ್ಕೊಂಡಿರ್ಬೋದು ಆಂತರಿಕ ವಿಚಾರ ಅದು.
ಹಾಂ,
ಅವ್ರ ಆಂತರಿಕ ವಿಚಾರಕ್ಕೆ ನನಗೆ ಭಾಗಿಯಾಗೋದು ಬೇಕಾಗಿಲ್ಲ.
ಓಕೆ ಓಕೆ.
ನಂದೇನಿದೆ, ನನ್ನ ಕಾರ್ಯಕ್ರಮಗಳು ಏನಿದೆ ನಾನು ನೋಡ್ಕೊಂಡು ಹೋಗ್ತಾ ಇದ್ದೀನಿ.
ಹಾಂ,
ನಾನು ಯಾರ ಜೊತೆನೂ ದ್ವೇಷ ರಾಜಕಾರಣ ಮಾಡ್ಕೊಂಡು ಹೋಗಿಲ್ಲ.
ಈಗ ನಿಮಗೆ 1000 ಖಾತೆ ಬಂದರೂ ಕೂಡ ಅದು ನಿಮಗೆ ನಂಬಿ ಜನರು ಬಂದಾರ ಅಂದರೆ ಒಂದು
ನನಗೆ ಆಥರೈಸಿಂಗ್ ಲೆಟರ್ ಸಮೇತ ತೊಗೊಂಡಿರೋದು.
ನೀವು ತೊಗೊಂಡಿರ್ತೀರಿ.
ಯಾವತ್ತೂ ನಾನು ಆ ಥರ ಬೇರಾಗಿ ನಾನು ಕೆಲಸ ತೊಗೊಂಡಿದ್ದವನಲ್ಲ.
ಹ್ಞೂ ಹ್ಞೂ ಹ್ಞೂ.
ನಾನು ಜನರ ಸೇವೆ ಮಾಡೋಕ್ಕೆ ಬಂದಿರೋದು, ಆ್ಯಸ್ ಎ ಸೋಷಿಯಲ್ ಆ್ಯಕ್ಟಿವಿಟೀಸ್ ಅಂತ ಹೋಗಿರೋದು ನಾನು.
ಓಕೆ
ನಾನು ಯಾರ ಮನೆಗೆ ಹೋಗಿಲ್ಲ. ನಮ್ಮ ಕೆಲಸ ಚೆನ್ನಾಗಿದೆ ಅಂತ ಅವರೇ ಹುಡ್ಕಾಡ್ಕೊಂಡು ನಾನು ಫೋನ್ ಮಾಡಿ ನನ್ನ ವಾಟ್ಸಪ್ ಮೂಲಕ ನಾನು ಕಳಿಸ್ತಾ ಇದ್ದಾರೆ ಡಾಕ್ಯುಮೆಂಟ್ಸು.
ಓಕೆ ಓಕೆ ಓಕೆ.
ಈಗ ನಾನು ಇಷ್ಟೊಂದು ಹೋರಾಟ ಮಾಡಿನೇ ನನಗೆ ಫಲ ಸಿಕ್ಕಿಲ್ಲ.
ಹಾಂ
ಜನರಿಗೆ ಈಗ ತತ್ರಾಂಶ ಇಲ್ಲ, ಆಯಾಂಶ ಇಲ್ಲ ಅಂದರೆ ಹುಣಸೂರಲ್ಲಿ ನಮ್ಮ ಸಿಸ್ಟರ್ ಇದ್ದಾರೆ ಶೋಭಾ ಅಂತ, ಅವ್ರು ಬರ್ಬೇಕಾ ಮೈಸೂರಿಗೆ ಪದೇ ಪದೇ?
ಹಾಂ,
ಈ ಖಾತೆ ತಗೊಳ್ಳೋದಂಗೆ ಅವ್ರ ಜೀವನ ಹೊಟ್ಟೈತದೆ.
ಆಗಲ್ಲ. ಕೆಲವೊಬ್ರು
ನ್ಯಾಯಾಲಯದಲ್ಲಿ ಒಂಚೂರು ಕಡಿಮೆ ಓಡಾಡ್ತಾರೆ, ಈ ಝೋನ್ಗಳಿಗೆ ಸಿಕ್ಕಾಪಟ್ಟೆ ಓಡಿಸ್ತಾ ಇದೆ.
ಭಾಳ ಅದ್ಭುತವಾಗಿ ಹೇಳಿದ್ರಿ.
ಹಾಂ
ಇಲ್ಲಿ ಬಡೆ ಮಿಯಾ ಛೋಟೆ ಮಿಯಾ ಅಂತ ಇರ್ತಾರೆ, ಅಂದರೆ ಗಿಡ್ರು ಕಳ್ಳರು ಕುಳ್ಳರು ಅಂತಾರಲ್ಲ ಹಾಗೆ ಕುಳ್ಳರು ಭಾಳ ಶಾಣೆ ಆಗಿಬಿಟ್ರೆ ಇಲ್ಲಿ ಎಲ್ಲಿ ಆಗಿದ್ದಾರೆ ಇಲ್ಲಿ.
ಹಾಂ ಹಾಂ, ಆ ಥರನೇ ಇರ್ಬೋದು, ಆ ಥರ ಇರ್ಬೋದು. ಅವ್ರ ದ್ವೇಷ ರಾಜಕಾರಣ ಮಾಡಿದ್ರೆ ಅದು ನಡೆಯಲ್ಲ ಸರ್.
ಹಾಂ,
ಇವತ್ತು ಈ ದೇಶಕ್ಕೆ ಮಾದರಿಯಾಗಿ ಮಾಧ್ಯಮನೇ ಕೆಲಸ ಮಾಡ್ತಾ ಇರೋದು.
ಹ್ಞೂ.
ಇವೆಲ್ಲ ವಿಚಾರ ತಿಳಿಸ್ಬೇಕಂದ್ರೆ ಈ ಮಾಧ್ಯಮನೇ.
Okay okay,
ನಿಮ್ಮನ್ನ ನಾನು ಕೃತಜ್ಞತೆಗಳು ಸಲ್ಲಿಸ್ತೀನಿ.
thank you sir, thank you. ಆಮೇಲೆ ಈಗ ಇದೆಲ್ಲ ಎಂಡ್ ಆಗಬೇಕು ಅಂತ ಹೇಳ್ತೀರಿ. ಮತ್ತು ಈಗ ಜನರಿಗೆ ಕೆಲವೊಬ್ರಿಗೆ ಈಗ ಹೇಳ್ತಾರಲ್ಲ, ಕೆಲಸ ಮಾಡಿದರೆ, ಸೋಷಿಯಲ್ ಸರ್ವಿಸ್ ಮಾಡಿದರೆ ಏಜೆಂಟ್ಗಿರಿ ಅನ್ನೋದು ಒಂದು ಬ್ರ್ಯಾಂಡ್ ಮಾಡ್ತಾರಲ್ಲ.
ಅಂದ್ರೆ ಅವ್ರ ಮನಸ್ಥಿತಿ ಒಪ್ಕೊಂಡಿರೋದು ಅದು, ಅವ್ರಿಗೆ ಮನವರಿಕೆ ಮಾಡೋಕ್ಕಾಗಲ್ಲ. ನಾನು ಅವ್ರ ಮನಸ್ಥಿತಿನ ನಾನು ಮನವರಿಕೆ ಮಾಡೋಕ್ಕಾಗಲ್ಲ.
ಓಕೆ ಓಕೆ, ಹಾಂ, ನಿಜ ನಿಜ.
ದೇವ್ರು ನಮಗೆ ಸೃಷ್ಟಿಕರ್ತ ಮಾಡಿದ್ದಾನೆ, ದೇವ್ರಿಗೆ ನಾವು ಮನವರಿಕೆ ಮಾಡ್ಕೊಳಕ್ಕಾಗಿಲ್ಲ ಇವತ್ತುವರೆಗೆ.
ಅವಾಗ ಸೋಷಿಯಲ್ ಸರ್ವಿಸ್ ಮಾಡೋದು ಏಜೆಂಟ್ ಆದರೆ ಈ ಜಗತ್ತಿನಾಗೆ ಮಾಡೋರೆಲ್ಲ ಏಜೆಂಟ್ರು ಅಂತ ಹೇಳ್ತೀರಿ.
ಹಾಂ, ಈಗ ನೀವು ನಿಮ್ಮ ಎಫರ್ಟ್ಗೆ ತಾನೇ ಅವ್ರು ಫೋನ್ ಮಾಡಿ ನಿಮ್ಮ ಕಡೆಯಿಂದ ನಾನು, ನೀವು ಹೇಳ್ತೀರಾ ಹೋಗಪ್ಪ ಹೋಗ್ಬಿಟ್ಟು ಅಲ್ಲಿ ಏನೇನು ಕೆಲಸ ನೋಡಿ ಅಂದರೆ, as a member of the press Garuda ಟಿವಿಗೆ ನಾನು ಮೆಂಬರ್ ಆಗಿದ್ದೀನಿ.
ಖಂಡಿತ ಖಂಡಿತ. ಹ್ಞೂ, okay okay, ಹೌದು, ಹಾಂ,
ನಿಮ್ಮ ಮೂಲಕ ನಾನು ಹೇಳೋಕ್ಕೆ ಬಯಸ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ.
ನಿಮಗೆ ಪ್ರೆಸ್ಸಲ್ಲಿ ನಾನು ಮೆಂಬರ್ ಆದಮೇಲೆ ನನ್ನ ಆಫೀಸ್ಗೆ ಹೋಗೋಕೆ ಏನು ಅವ್ರಿಗೆ ಸಂಶಯ ಏನದಕ್ಕೆ?
ಯಾಕೆ ಹೆದ್ರ ಕುಂಬಳಕಾಯಿ ಕಳ್ರೆ ಹೆಗಲು ಮುಟ್ಟು ನೋಡ್ತಾರೆ ಅಂತ ಹೇಳ್ತೀರಿ ನೀವು.
ನಾನೇನು ಕಳ್ತನ ಮಾಡ್ತೇನೆ? ನಾನೇನಾರ ಬೇರಾಗಿ ಏನಾರು ಕಳ್ತನದಿಂದ ಖಾತೆ ತಗೋತಾ ಇದ್ದೀನ? ಅವ್ರಿಗೆ ತೆರಿಗೆ ಹಣ ಪಾವತಿಸೋಕ್ಕೆ ಹೋಗ್ತಾ ಇದ್ದೀನಿ.
ಅಂದರೆ ಡ್ಯೂಟಿ ಮಾಡಲ್ಲ ಎಲ್ಲೇ ಒಂದು ಕಡೆ ಮೂಲ.
ಉದ್ಯೋಗನೇ ಇಲ್ವಲ್ಲ ಸರ್, ಬಿಟ್ಟಿ ಭಾಗ್ಯ ಕೊಟ್ಟಿರೋದ್ರಿಂದ ಉದ್ಯೋಗ ಇಲ್ಲ.
ಹಾಂ, ಹ್ಞೂ,
ಈ ವಿಚಾರದಲ್ಲಿ ಅವ್ರಿಗೇನು ಹೊಟ್ಟೆ ಉರಿ ಅಂತ ನನಗೆ ಅರ್ಥ ಆಗ್ತಾ ಇಲ್ವಲ್ಲ.
ಓಕೆ. ಆಮೇಲೆ ನೀವು ಖಾತೆಗಳನ್ನ ಮಾಡಿಸೋದ್ರಿಂದ ಅವರಿಗೆ ರೆವೆನ್ಯೂ ಬರುತ್ತೆ ಸರ್ಕಾರಕ್ಕೆ.
100% ಲ್ಯಾಕ್ಸ್ ಆಫ್ ರುಪೀಸ್ ಸೇರಿಸ್ತಾ ಇದ್ದೀನಿ.
ಇವರು ಎಲ್ಲಿ ತಮ್ಮ ತಮ್ಮ ಜೋಬ್ನಲ್ಲಿ ಏನಾದರೂ ಈಗ
ಏನಾರು ಅವ್ರ ವಿಚಾರ ಇದ್ರೆ ಕೂತ್ಕೊಂಡು ಮಾತಾಡಬೇಕಾಗುತ್ತೆ.
ಓಕೆ,
ಜಿಲ್ಲಾ ಉಸ್ತುವಾರಿ ಸಚಿವರ ಮುಂದ್ಗಡೆ ಕೂತ್ಕೊಂಡು ಏನಾದ್ರು ಇದ್ರ ಬಗ್ಗೆ ಸಮಾಲೋಚನೆ ಮಾಡಬೇಕು, ಏನು ಈ ಥರ ಆಗ್ತಾ ಇದೆಯಲ್ಲ ಏನು ಅಂತ.
ಹ್ಞೂ, ಓಕೆ. ಈಗ ನೀವು
ಎಲ್ಲ ವಿಚಾರಕ್ಕೂ ಎಲ್ಲರಿಗೂ ನೀವು ಒಂದೇ ತಗಡಿಲಿ ತೂಕ ಮಾಡಿದಾಗ ತಪ್ಪಾಗುತ್ತೆ ಸರ್ ಅದು.
ಖಂಡಿತ ಈಗ ಕಾಡಾಡಿಸ್ತಾರಲ್ಲ, ಯಾವುದೇ ಝೋನ್ ಆಗಲಿ, ಪರ್ಟಿಕ್ಯುಲರ್ ಅಂತಲ್ಲ, ಯಾವುದೇ ವ್ಯಕ್ತಿ ಆಗಲಿ, ಇವರಿಗೆ ಒಂದು ಕಿವಿ ಮಾತು ಸಂದೇಶ ಏನು ಕೊಡೋಕ್ಕೆ ಇಷ್ಟಪಡ್ತೀರಿ?
ನಾನು ಸಂದೇಶ ಏನು ಕೊಡೋಕ್ಕೆ ಬಯಸ್ತಾ ಇದ್ದೀನಿ ಅಂದರೆ, ಈ ಥರ ಮಾಡಿರೋ ಕೃತ್ಯಗಳನ್ನ ನೀವು ತಡೆಗಟ್ಟಿಸ್ಬೇಕು.
ಹ್ಞೂ
ಇನ್ನು ಮುಂದಕ್ಕೆ ಈ ಥರ ಮಾಡೋಕ್ಕೆ ಹೋಗಬಾರ್ದು. ಮಾನವೀಯತೆ ದೃಷ್ಟಿಯಿಂದ ನಾನು ನಿಮ್ಮ ಕೈ ಬೇಡಿಸ್ಕೊಂಡು ಹೇಳ್ತಾ ಇದ್ದೀನಿ, ಕೈ ಜೋಡಿಸ್ಬಿಟ್ಟು ಹೇಳ್ತಾ ಇದ್ದೀನಿ, ಇವೆಲ್ಲ ಮಾಡೋದು ನಿಲ್ಲಿಸಿ ಆದಷ್ಟು ಬೇಗನೆ ಜನರಿಗೆ ಸರಳ ಸಜ್ಜನಿಕೆಯಿಂದ ನಡ್ಕೊಳ್ಳೋದು ನಿಮಗೆ ಒಳ್ಳೆತನ ಅಂತ ಹೇಳಿಸ್ತೀನಿ.
ಹ್ಞೂ ನಿಮ್ಮಲ್ಲಿ 1,000 ಖಾತೆ ಬಂದರೂ ನೀವು ಮಾಡಿಸೋರೇ, ನಾವು ಯಾರು ಹೆಲ್ಪ್ ಕೇಳ್ತಾರೋ ಅವ್ರಿಗೆ ಹೆಲ್ಪ್ ಮಾಡೋರೆ ಅಂತ ಹೇಳ್ತೀರಿ ನೀವು.
ಮಾಡಿಸ್ತೀನಿ, ಮಾಡ್ಕೊಡ್ತೀನಿ ಸರ್. ಜನರ ಸೇವೆ ದೇವ್ರ ಸೇವೆ ಅಂತ ಮೊದಲೇ ಹೇಳಿದ್ದೀನಲ್ಲ ನಾನು.
ಖಂಡಿತ ಖಂಡಿತ. ಆಯ್ತು, ಈಗ ಅವರು ನಿಮಗೆ ಈಗ 1 ಕೋಟಿ ನಿಮಗೆ ಕೊಟ್ಟಿದ್ದಾರೆ ಅಂತ ತಿಳ್ಕೊಳ್ರಿ, ಇವ್ರಿಗೆ ಏನು ಸಮಸ್ಯೆ ಅಂತ ಗೊತ್ತಾಗ್ತಾ ಇಲ್ಲ ನಮಗೆ.
ಅದ್ರ ಸಮಸ್ಯೆ ಅವ್ರು ಕೇಳಬೇಕು. ನಾನು ಆಗಲೇ ನಿಮ್ಗೆ ಹೇಳಿದ್ನಲ್ಲ ಅದೇ ವಿಚಾರ.
ಹಾಂ ಹ್ಞೂ
ಈಗ ಅವ್ರದ್ದೇನಾರು ಇದ್ದರೆ ಕನ್ವಿನ್ಸ್ ಮಾಡ್ಕೋಬೇಕು. ಆಲ್ಫಾಬಿಟಲ್ಲಿ ಮಡಿಕೋತಾರೆ ಸ್ವಲ್ಪ ಜನ, ABCDEFG ಅಂತ ಆ ಇನಿಷಿಯಲ್ಗಳನ್ನ ಮಡಿಕೋಬೇಕು.
ಹ್ಞೂ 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 ಓಕೆ ಓಕೆ ಓಕೆ.
ಕರಪ್ಷನ್ನ ನಾವು ಯಾವುದೇ ಕಾರಣಕ್ಕೂ ತಡೆ ಮಾಡೋಕ್ಕೆ ಆಗಲ್ಲ.
ಆಗಲ್ಲ ಆಗಲ್ಲ ಆಗಲ್ಲ.
ಅದರಲ್ಲಿ ರೂಢಿಲಿ ಹುಟ್ಟು ಬೆಳ್ಕೊಬಂದಿದ್ದೀವಿ.
ಸೊ ನಿಮ್ಮ ಹೋರಾಟ ಹೇಗೆ ಮುಂದುವರಿತದೆ, ಸಮಾಜ ಸೇವೆ ಮುಂದುವರಿತದೆ.
ಹೊರಿತದೆ ದೇವ್ರು ನಮಗೆ ಇದಿದೆ, ಆಶೀರ್ವಾದ ಇದೆ.
ಓಕೆ
ಅದ್ರ ಜೊತೆಗೆ ನಿಮ್ಮ ಆಶೀರ್ವಾದ ಇದೆ, ತನ್ವೀರ್ ಆಸಿಫ್ ಅವರ ಆಶೀರ್ವಾದ ಇದೆ, ಸೋಮಶೇಖರ್ ಅವರ ಆಶೀರ್ವಾದ ಇದೆ ನನ್ನ ಜೊತೆ.
ಓಕೆ ಓಕೆ. ಸೊ ಒಳ್ಳೆಯದಾಗಲಿ sir, all the best.
Thank you.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.